Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಸ್ಪ್ರೇ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸ್ಪ್ರೇ ನಿಮಗೆ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಕಮ್ಮಿ ಆಗುತ್ತೆ, ಹಾಗೆಯೇ ರಿಂಕಲ್ಸ್ ಇದ್ದರೂ ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ನಲ್ಲಿ ಏನೋ ಒಂದು ಗ್ಲೋನೆಸ್ ಇಲ್ಲ ಅಂತ ಹೇಳಿದ್ರು ಕೂಡ ಇದರಿಂದ ಗ್ಲೋನೆಸ್ ಕೂಡ ಬರುತ್ತೆ, ಸ್ಕಿನ್ನು ಚೆನ್ನಾಗಾಗುತ್ತೆ, ಹಾಗೆ ಸ್ಕಿನ್ ಟೈಟ್ ಕೂಡ ಆಗುತ್ತೆ. ಈ ಒಂದು ಸ್ಪ್ರೇಯಿಂದ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಒಂದಿನಕ್ಕೇ ಇದರಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಬರೀ ನೀವು ಒಂದ್ಸಲ ಯೂಸ್ ಮಾಡಿದ ತಕ್ಷಣವೇ ಚೇಂಜಸ್ ಗೊತ್ತಾಗುತ್ತೆ. ಯಾವ ರೀತಿ ಮಾಡಬೇಕು ಅಂತ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಬಜೆನ ಎಲ್ಲರೂ ಕೂಡ ಕೇಳಿದ್ದೀರಾ ಅಲ್ವಾ? ಇದನ್ನು ಮಕ್ಳಿಗೆ ಶೀತ ಆದರೂ ಕೂಡ ಯೂಸ್ ಮಾಡ್ತಾರೆ. ಈ ಒಂದು ಬಜೆನ ಒಂದು ಪೀಸ್ನ ನೀವು ತೊಗೋಬೇಕು. ಇದಂತೂ ತುಂಬಾ ಒಳ್ಳೆಯದು ಸ್ಕಿನ್ಗೆ, ಅದರಲ್ಲೂ ಪಿಗ್ಮೆಂಟೇಷನ್ ಇರೋರ್ಗಂತೂ ಇನ್ನೂ ಕೂಡ ಒಳ್ಳೆಯದು. ಇದನ್ನು ಟ್ರೈ ಮಾಡಿ, ರಿಸಲ್ಟ್ ನಿಮಗೇ ಗೊತ್ತಾಗುತ್ತೆ. ಈ ಒಂದು ಬಜೆನ ಒಂದು ಪೀಸ್ನ ತೊಗೊಂಡು ನೀವು ಒಂದು ಗ್ಲಾಸ್ ನೀರು ಹಾಕಿ ಅದರೊಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ರಸ ಬಿಡೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಬೇಕು. ಪಿಗ್ಮೆಂಟೇಷನ್ ಇದೆ ಅಂತ ಹೇಳೋರು ಈ ಬಜೆನೂ ಕೂಡ ನೀವು ಚೆನ್ನಾಗಿ ತೆಗೆದ್ಬಿಟ್ಟು ನಿಮ್ಮ ಪಿಗ್ಮೆಂಟೇಷನ್ ಎಲ್ಲೆಲ್ಲಿರುತ್ತೋ ಅಲ್ಲಿ ಅಪ್ಲೈ ಮಾಡಿದ್ರೆ ಬೇಗನೆ ಹೋಗುತ್ತೆ. ಅದನ್ನು ಕೂಡ ನೀವು ಮಾಡ್ಬೋದು. ಹಾಗೆಯೇ ಜಾಯಿಕಾಯಿ ಗೊತ್ತಲ್ವ, ಜಾಯಿಕಾಯಿನೂ ಕೂಡ ಮಕ್ಳಿಗೆ ಯೂಸ್ ಮಾಡ್ತಾರೆ. ಅದನ್ನು ಅಷ್ಟೇ ಹಾಲಲ್ಲಿ ಚೆನ್ನಾಗಿ ತೆಗೆದ್ಬಿಟ್ಟು ಅದನ್ನು ಕೂಡ ಅಪ್ಲೈ ಮಾಡಿದ್ರೆ ಆವಾಗಲೂ ಕೂಡ ಪಿಗ್ಮೆಂಟೇಷನ್ ಹೋಗುತ್ತೆ. ಈ ಒಂದು ಸ್ಪ್ರೇನ ನೀವು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು. ಎಲ್ಲರ ಸ್ಕಿನ್ಗೂ ಕೂಡ ಚೆನ್ನಾಗಿ ಸೂಟ್ ಆಗುತ್ತೆ. ಸ್ಕಿನ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಒಂದು ಗ್ಲಾಸ್ ನೀರು, ಒಂದು ಬಜೆ ಪೀಸು, ಆಮೇಲೆ ಒಂದು ಸ್ವಲ್ಪ 1-2 ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕೋಬೇಕು. ಅಕ್ಕಿ ಅಂತೂ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಥರ ಒಂದು ಗಂಜಿ ಥರ ಮಾಡಿಕೊಂಡು ಅದರ ಗಂಜಿ ರಸನ ನಾವು ತೊಗೊಂಡು ಯೂಸ್ ಮಾಡೋದ್ರಿಂದ ಇನ್ನೂ ಕೂಡ ಒಳ್ಳೆಯದು. ಒಬ್ಬೊಬ್ಬರು ನೆನೆಸ್ಬಿಟ್ಟು ಕೂಡ ಒಂದು ನೀರನ್ನ ತಗೊಂಡು ಮಾಡ್ತಾರೆ. ಬಟ್ ನಾನು ಕುದಿಸ್ಬಿಟ್ಟು ಇವಾಗ ಅನ್ನ ಮಾಡುವಾಗ ಯಾವ ರೀತಿ ಗಂಜಿ ತೆಗಿತೀವಿ ನೋಡಿ, ಆ ರೀತಿ ಗಂಜಿ ತೊಗೊಂಡು ನಾನು ಈ ಒಂದು ಸ್ಪ್ರೇನ ಮಾಡ್ತಾ ಇರೋದು. ನೀವು ಅಷ್ಟೇ ಇದೇ ಥರನೇ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದ ಒಂದು ಡಲ್ನೆಸ್ ಇರ್ಬೋದು ಅಥವಾ ರಿಂಕಲ್ಸ್ ಜಾಸ್ತಿ ಇದ್ದರೂ ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ನು ಗ್ಲೋಯಿಂಗ್ ಆಗಿ ಹಾಗೆ ಫೇರ್ನೆಸ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಅದನ್ನು ಯೂಸ್ ಮಾಡಿದಾಗ ನಿಜವಾಗ್ಲೂ ನನಗೇ ಆಶ್ಚರ್ಯ ಆಯಿತು. ಒಂದು ದಿನಕ್ಕೇ ಒಂದು ಸಲಿಗೆ ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ. ಸ್ಕಿನ್ನೆಲ್ಲ ಅಷ್ಟು ಸ್ಮೂತು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ. ಈ ರೀತಿ ಮೂರನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದು ಅನ್ನ ಒಂದು ಅರ್ಧಂಬರ್ಧ ಬೇಯಬೇಕು ಅಷ್ಟೇ ಅಕ್ಕಿ. ಆ ರೀತಿ ಅಲ್ಲಿವರೆಗೂ ಕೂಡ ಬೇಯಿಸ್ಕೋಬೇಕು. ಆಮೇಲೆ ಅದ್ರ ಬಜೆನೂ ರಸ ಚೆನ್ನಾಗಿ ಬಿಡಬೇಕು. ಆ ರೀತಿ ಮೂರನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದರಿಂದ ನಾವು ರಸನ ತೊಗೋಬೇಕು. ಇದನ್ನು ನೀವು ಮಕ್ಕಳಿಗೂ ಕೂಡ ಸ್ಪ್ರೇ ಮಾಡಿ ಮಕ್ಳಿಗೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಮಸಾಜ್ ಥರ ಮಾಡಿ ಸ್ನಾನ ಮಾಡಿಸ್ತೀವಿ ಅಂದರೂ ಕೂಡ ಮಾಡಿಸ್ಬೋದು. ಬಟ್ 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಯೂಸ್ ಮಾಡೋದು ಒಳ್ಳೆಯದು. ನೆಕ್ಸ್ಟು ಅದನ್ನು ಸೋಸ್ಕೋತಾ ಇದ್ದೀನಿ. ಈ ರೀತಿ ಸೋಸಿ ಅದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಕೂಡ ಆ್ಯಡ್ ಮಾಡಬೇಕು.
ನೀವಿದ್ರ ಜೊತೆಗೆ ಲೆಮನ್ ರಸನೂ ಕೂಡ ಹಾಕೋಬೋದು, ಬಟ್ ನಾನು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಬಟ್ ನೀವು ಜೇನುತುಪ್ಪ ಹಾಕಿದಾಗ ಲೆಮನ್ ಹಾಕೋಕ್ಕೆ ಹೋಗ್ಬಿಡಿ, ಲೆಮನ್ ಹಾಕಿದಾಗ ಜೇನುತುಪ್ಪ ಹಾಕೋಕ್ಕೆ ಹೋಗ್ಬಿಡಿ. ಈ ಥರ ಮಾಡ್ಕೊಳ್ಳಿ. ಬರೀ ಜೇನುತುಪ್ಪನೇ ಹಾಕಿ ಯೂಸ್ ಮಾಡಿ, ನಿಮಗೇನು ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ಅದರಲ್ಲೂ ಜೇನುತುಪ್ಪ ಎಲ್ಲರಿಗೂ ಕೂಡ ಗೊತ್ತಲ್ವ, ಸ್ಕಿನ್ಗೆ ತುಂಬಾ ಒಳ್ಳೆಯದು. ಅದರಿಂದ ಈ ಒಂದು ಸ್ಪ್ರೇನ ನೀವು ಟ್ರೈ ಮಾಡಿ. ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಅವಾಗೆಲ್ಲ ಸ್ಪ್ರೇ ಮಾಡಿಕೊಂಡು ಒಂದು 20 ಮಿನಿಟ್ಸು ಬಿಟ್ಬಿಟ್ಟು ನೀವು ವಾಶ್ ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗ್ತಾ ಬರುತ್ತೆ. ಅದು ಅಲ್ಲದೆ ನಾನು ಒಂದು ಬ್ಯೂಟಿ ಮಂತ್ರನೂ ಕೂಡ ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ತುಂಬ ಜನ ಟ್ರೈ ಮಾಡಿದ್ದಾರೆ, ಅವ್ರಿಗೂ ಕೂಡ ಚೆನ್ನಾಗಾಗಿದೆ ಅಂತ ನನಗೆ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ನೀವು ಇದನ್ನು ಕೂಡ ಅಷ್ಟೇ ಟ್ರೈ ಮಾಡಿ ನೋಡಿ, ಇದರಲ್ಲಿ ನಿಮಗೆ ಚೇಂಜಸ್ ಅನ್ನೋದು ಕಾಣಿಸ್ತಾ ಬರುತ್ತೆ. ಹಾಗೇನೇ ನಮ್ಮ ಹತ್ರನೇ ಪ್ರಾಡಕ್ಟ್ ಕೂಡ ತೊಗೋತಾ ಇದ್ದೀರಾ, ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀರಾ. ಇದನ್ನು ಮನೇಲೇ ನೀವು ಮಾಡ್ಕೋಬೋದು. ತುಂಬ ಈಸಿ ಆದಂಥ ಪದಾರ್ಥಗಳನ್ನ ಯೂಸ್ ಮಾಡಿ ನಾನು ಈ ಒಂದು ಸ್ಪ್ರೇನ ಮಾಡಿರೋದು. ನೀವೇ ನೋಡ್ತಾ ಇರ್ಬೋದು, ಅದು ಎಷ್ಟು ಒಂಥರ ಮಾಮೂಲಿ ಇವಾಗ ನೀರು ಥರನೇ ಇದ್ದರೂ ಕೂಡ ಅಲ್ಲಿ ಅಂಶ ಅಂತೂ ತುಂಬ ಚೆನ್ನಾಗಿದೆ. ಈಗ ಅಕ್ಕಿಯಿಂದ ಬಂದಂಥ ಅಂಶ ಇರ್ಬೋದು, ಹಾಗೆಯೇ ಬಜೆಯಿಂದ ಬಂದಿರೋಂಥ ಅಂಶ, ಜೇನುತುಪ್ಪ ಎಲ್ಲನೂ ಕೂಡ ನಾವು ಯೂಸ್ ಮಾಡಿದ್ದೀವಲ್ವ, ಅದರಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಇದನ್ನು ಇಟ್ಕೊಂಡು ನಾವು ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಬೋದು. ನೀವು ಫ್ರಿಜ್ನಲ್ಲಿ ಇಡ್ತೀವಿ ಅಂತ ಹೇಳಿದ್ರೆ ಇದು ತುಂಬ ಒಂದು 15 ಡೇಸ್ ಹಂಗೇನೆ ಇಟ್ಕೋಬೋದು. ಅಥವಾ ನಿಮಗೆ ಫ್ರೆಶ್ಶಾಗೇ ಇರಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ಒಂದು 3 ಡೇಸ್ಗೆ ಒಂದ್ಸಲಿ ಮಾಡ್ಕೊಳ್ಳಿ. ಒಂದು 2 ಡೇಸ್ ನೀವು 3 ಡೇಸ್ವರೆಗೂ ಆರಾಮಾಗಿ ಈಚೆನೇ ಇಡ್ಬೋದು. ಈ ಒಂದು ಸ್ಪ್ರೇನ ನೀವು ಒಂದ್ಸಲಿ ಮುಖ ತೊಳೆದು ಒಂದು ಸತಿ ಸ್ಪ್ರೇ ಮಾಡಿಕೊಂಡು 120 ಮಿನಿಟ್ಸ್ ಬಿಟ್ಬಿಡಿ, ಆಮೇಲೆ ವಾಶ್ ಮಾಡ್ತಾ ಬನ್ನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಆಫೀಸಿಂದ ಬಂದಮೇಲೆ ಎಲ್ಲರೂ ಕೂಡ ಕೈಕಾಲು ಮುಖ ತೊಳಿತೀವಲ್ವ, ಆವಾಗ ಬಂದ್ಬಿಟ್ಟು ಈ ಒಂದು ಸ್ಪ್ರೇನ ಮಾಡ್ಕೊಳ್ಳಿ. ಬೆಳಗ್ಗೆ ಟೈಮು ಅಷ್ಟೇ, ನಿಮ್ಗೆ ಫ್ರೀ ಇದ್ದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ಪ್ರೇ ಮಾಡ್ಕೊಳ್ಳಿ. ಈ ರೀತಿ ಒಂದು ನಿಮ್ಗೆ ಯಾವಾಗ ಯಾವಾಗ ಫ್ರೀ ಇರುತ್ತೋ ಅವಾಗೆಲ್ಲ ಈ ಥರ ಸ್ಪ್ರೇ ಮಾಡ್ತಾ ಬನ್ನಿ. ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ ಸ್ಕಿನ್ನು. ಸ್ಕಿನ್ ಟೈಟ್ ಕೂಡ ಆಗುತ್ತೆ, ರಿಂಕಲ್ಸ್ ಕಮ್ಮಿ ಆಗುತ್ತೆ, ಶೈನ್ ಕೂಡ ಇರುತ್ತೆ, ಕಲರ್ ಕೂಡ ಬರುತ್ತೆ. ಈ ಒಂದು ರೆಮಿಡಿನ ನೀವು ಮಿಸ್ ಮಾಡ್ದೇ ಟ್ರೈ ಮಾಡಿ. ಎಲ್ಲ ಸ್ಕಿನ್ ಟೈಪವರು ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಅಲ್ಲದೆ ಈ ಪದಾರ್ಥಗಳೇನಿಲ್ಲ, ನಿಮಗೆ ಬಜೆ ಬೇಕಂತ ಹೇಳಿದರೆ ಪಲ್ಸರಿ ಅಂಗಡಿಯಲ್ಲೇ ಸಿಗುತ್ತೆ. ಆದ್ದರಿಂದ ಈ ಒಂದು ರೆಮಿಡಿನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂಥೇಳಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಒಂದು ಸ್ಪ್ರೇನ ನೀವು ಯೂಸ್ ಮಾಡಿ ನೋಡಿ, ನಿಜವಾಗ್ಲೂ ಹೇಳ್ತೀನಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು 2 ವರ್ಷ ಮಕ್ಕಳಿಂದ ಹಿಡಿದು ಅಜ್ಜಿವರೆಗೂ ಕೂಡ ನೀವು ಯೂಸ್ ಮಾಡ್ಬೋದು. ಏಕೆಂದರೆ ವಯಸ್ಸಾದವ್ರು ಯೂಸ್ ಮಾಡ್ಬೋದು ಅಂತಂದರೆ ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಇಲ್ವಲ್ಲ, ಅದರಿಂದ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಮನೇಲೇ ಮಾಡಿ ಇಟ್ಕೊಂಡು ಯೂಸ್ ಮಾಡೋ ಅಂಥದ್ದು. ನೀವು ಇದನ್ನು ಸ್ಪ್ರೇ ಥರ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹಂಗೇ ಫೇಸ್ಗೆ ಹಾಕಿ ಮಸಾಜ್ ಥರ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಈ ರೀತಿ ಒಂದು ಸ್ಪ್ರೇನ ಇವತ್ತಿನ ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಸ್ಪ್ರೇ ಮಾಡಾದಮೇಲೆ ಅದು ಫುಲ್ ನೀರು ಥರ ಹರ್ಕೊ ಬರ್ತಾ ಇರುತ್ತಲ್ವ, ಬಟ್ ಅದನ್ನು ನೀವೇನು ಒರ್ಸೋಕೆ ಹೋಗ್ಬಾರ್ದು, ಸ್ವಲ್ಪ ಅಲ್ಲೇ ಇರಬೇಕು. ಅದು ಒಂದು ಸ್ವಲ್ಪ ಹೊತ್ತು ಹಂಗಾಗುತ್ತೆ, ಬಟ್ ಆಮೇಲೆ ಫೇಸ್ಗೆ ಸೆಟ್ ಆಗುತ್ತೆ. ಸ್ವಲ್ಪ ಆದಷ್ಟು ರಿಲ್ಯಾಕ್ಸ್ ಥರ ನೀವು ರಿಲ್ಯಾಕ್ಸ್ ಮಾಡಿ, ಸ್ವಲ್ಪ ತಂಗೇನೆ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡೋ ಥರ ಮಾಡಿದ್ರು ಕೂಡ ನಿಮಗೂ ಕೂಡ ರಿಲೀಫ್ ಸಿಗುತ್ತೆ. ಅದ್ರ ಜೊತೆಗೆ ಫೇಸ್ ಕೂಡ ಚೆನ್ನಾಗಿ ಆಗ್ತಾ ಬರುತ್ತೆ. ನಿಮ್ಗೆ ಯಾವಾಗ ಯಾವಾಗ ಫ್ರೀ ಇರುತ್ತೆ, ಒಂದು TV ನೋಡ್ತಿದ್ರು ಕೂಡ ನೀವು ಸ್ಪ್ರೇ ಮಾಡ್ಕೊಂಡು ನೋಡಿ.
ಅಥವಾ ಸುಮ್ಮನೆ ಕೂತಿದ್ರು ಕೂಡ, ಒಂದು ಮೊಬೈಲ್ ನೋಡ್ತಿದ್ರು ಕೂಡ ನಿಮ್ಮ ಫೇಸ್ಗೆ ಸ್ಪ್ರೇ ಮಾಡ್ಕೊಂಡು ನೋಡಿ. ಈ ಥರ ಮಾಡ್ಕೊಂಬನ್ನಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಒಂದು ಸ್ಪ್ರೇನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಿಳಿಸ್ಕೊಡ್ತಾ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಪ್ರಾಡಕ್ಟ್ಗಳೆಲ್ಲ ಬೇಕು ಅಂತಂದರೆ ಯಾವ ರೀತಿ ಬುಕ್ ಮಾಡ್ತಿದ್ದೀರೋ ಅದೇ ಥರನೇ ಬುಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಚಾನಲ್ ನೋಡ್ತಾಯಿದ್ದೀರಾ ಅವ್ರಿಗೆಲ್ಲ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ ಅಂತೇಳಿ ಎಂಡ್ ಮಾಡ್ತಿದ್ದೀನಿ. Thank you.